ನಮಸ್ಕಾರ ಕೇಳುಗರೆ, ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯಾಗಿ ನಮ್ಮ ಆಕಾಶವಾಣಿಗೆ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯ ನಿರ್ದೇಶಕರು ಆಗಿರ್ತಕ್ಕಂಥ ಡಾಕ್ಟರ್ ಸತೀಶ್ ಕುಮಾರ್ ಎಸ್ ಹೊಸಮನಿ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ.
ಪ್ರಿಯ ಕೇಳುಗರೆ, ಸತೀಶ್ ಕುಮಾರ್ ಹೊಸಮನಿ ಅನ್ನುವಂಥ ಹೆಸರನ್ನು ಕೇಳಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ, ಕ್ರಿಯಾಶೀಲ ವ್ಯಕ್ತಿತ್ವ. ದೇಶದ ಎಲ್ಲ ಕಡೆ ಅವರು ತಮ್ಮ ವ್ಯಕ್ತಿತ್ವವನ್ನು, ತಮ್ಮ ಹೆಸರನ್ನು ಉಳಿಸಿಕೊಂಡಿದ್ದಾರೆ. ಯಾಕೆಂದರೆ ಡಿಜಿಟಲ್ ಲೈಬ್ರರಿಯಲ್ಲಿ ದೇಶಕ್ಕೆ ಒಂದು ಮಾದರಿಯಾಗಿ ಕೆಲಸವನ್ನು ಮಾಡಿದ್ದಾರೆ. ಪ್ರಪಂಚದಲ್ಲಿ ಅತ್ಯಂತ ಶೀಘ್ರಗತಿಯಲ್ಲಿ ಈ ಡಿಜಿಟಲ್ ಲೈಬ್ರರಿಯನ್ನು ನಮ್ಮ ಕರ್ನಾಟಕದ ಮುಖಾಂತರ, ವಿಶೇಷವಾಗಿ ಡಾಕ್ಟರ್ ಸತೀಶ್ ಕುಮಾರ್ ಅವರ ನೇತೃತ್ವದಲ್ಲಿ ಡಿಜಿಟಲ್ ಲೈಬ್ರರಿಯನ್ನು ಮಾಡಿ ಒಂದು ದೊಡ್ಡ ಹೆಸರನ್ನು ಮಾಡ್ತಕ್ಕಂಥ ಕೆಲಸವನ್ನು ಸತೀಶ್ ಕುಮಾರ್ ಸರ್ ಮಾಡಿದ್ದಾರೆ. ಅವರು ಇವತ್ತು ತಮ್ಮ ವಿಚಾರಗಳನ್ನು ನಮ್ಮ ಆಕಾಶವಾಣಿ ಜೊತೆ ಹಂಚ್ಕೊಳ್ಳೋಕ್ಕೆ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಸರ್, ತಮ್ಮ ಒಂದು ಸಂಕ್ಷಿಪ್ತ ಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಹಿತಿ ಕೊಡಬೇಕಂತ ಕೇಳ್ಕೊಳ್ತೇನೆ.
ನಾನು ಮೂಲತಃ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಖೇಳಗಿ ಬಿ ಅಂದರೆ ಇಂದಿನ ಕೆರಡಾ ಬಿ ಅಂತೇಳಿ ಒಂದು ಪುಟ್ಟ ಗ್ರಾಮ ಸರ್.
ಹ್ಞೂ
ಅಲ್ಲಿ ನಾನು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಯನ್ನು ಸಹಿತ ಅಲ್ಲೇ ಮುಗಿಸ್ದೆ.
ಹ್ಞೂ
ತದನಂತರ ನಮ್ಮ ಬಸವ ಕಲ್ಯಾಣ ತಾಲೂಕು ಅಂದರೆ ನಮ್ಮೂರಿಗೂ ಮತ್ತು ಬಸವ ಕಲ್ಯಾಣ ತಾಲೂಕಿಗೂ ಸುಮಾರು ಇಪ್ಪತ್ತೆಂಟು ಕಿಲೋಮೀಟರ್ ಸರ್.
ಹ್ಞೂ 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 ಹ್ಞೂ
ನಾನು ಪ್ರೌಢಶಾಲೆ ಮತ್ತು ಕಾಲೇಜು ವ್ಯಾಸಂಗ ಆಗಿರ್ಬೋದು, ಜೊತೆಗೆ ತದನಂತರ ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿ ನನ್ನ ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನ ವಿಭಾಗದಲ್ಲಿ ಅಲ್ಲಿ ವ್ಯಾಸಂಗವನ್ನು ಮಾಡಿದೆ.
ಹ್ಞೂ ಹ್ಞೂ ಎಮ್ ಲಿಬ್ಬು ಅಲ್ಲಿ ಮುಗಿಸಿದ್ರಿ.
ಹಾಂ, ಲೈಬ್ರರಿ ಸೈನ್ಸ್ ಏನಂತೇಳಿ ನಾವು ಕರಿತೀವಿ.
ಹ್ಞೂ ಸೈನ್ಸ್. ಹ್ಞೂ
ಆ ಲೈಬ್ರರಿ ಸೈನ್ಸ್ ಪದವಿ ಆದಮೇಲೆ ಎಮ್ ಎಲ್ ಐ ಸಿ ಆಗಿರ್ಬೋದು, ಎಮ್ ಫಿಲ್ ಆಗಿರ್ಬೋದು, ಪಿ ಎಚ್ ಡಿ ಆಗಿರ್ಬೋದು, ಡಿಲಿಟ್ ಆಗಿರ್ಬೋದು, ಅದು ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆಯೇ ಎಲ್ಲ ಪದವಿಗಳನ್ನು ವ್ಯಾಸಂಗ ಮಾಡಲಿಕ್ಕೆ ನಿಜವಾಗ್ಲೂ ನಮಗೆ ಸಂತೋಷ ಅನಿಸ್ತದೆ ಸರ್ ಈ ಸಂದರ್ಭದಲ್ಲಿ.
ಹ್ಞೂ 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 ಓಹೋ, ಸಂಬಂಧಪಟ್ಟದ್ದು. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಒಬ್ಬ ಗ್ರಂಥಾಲಯ ವಿಜ್ಞಾನದಲ್ಲಿ ಇವತ್ತು ಗ್ರಂಥಾಲಯದ ಒಂದು ರಾಜ್ಯ ಮಟ್ಟದ ನಿರ್ದೇಶಕನಾಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ನಾಲೆಜ್ is power ಅಂತ ಹೇಳಿ ನಾವು ಕರಿತೀವಿ ಸರ್.
ಹ್ಞೂ ಹ್ಞೂ ಹೌದು.
ಇವತ್ತು ಜ್ಞಾನವು ಒಂದು ಸಂಪತ್ತು ಇದ್ದಂಗೆ, ಪುಸ್ತಕಗಳು ಬದುಕಿನ ದಾರಿದೀಪಗಳು ಅಂತೇಳಿ ಕರಿತೀವಿ ಸರ್.
ಹ್ಞೂ ದಾರಿದೀಪಗಳು. ಹೌದು. ಹ್ಞೂ
ಇವತ್ತು ಈ ಸಂದರ್ಭದಲ್ಲಿ ಪುಸ್ತಕಕ್ಕೆ ತಕ್ಕಂತೆ ಮತ್ತು ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಮತ್ತು ಪುಸ್ತಕಕ್ಕೆ ಪುಸ್ತಕಗಳು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ ಸರ್.
ಹೌದು.
ಈ ನಿಟ್ಟಿನಲ್ಲಿ ನಾನು ಸಾರ್ವಜನಿಕ ಗ್ರಂಥಾಲಯ ಇಲಾಖೆಗೆ ಬಂದ ಮೇಲೆ ಇದಕ್ಕಿಂತ ಮುಂಚೆ ನಾನು ಸಬ್ ಪೋಸ್ಟ್ ಮಾಸ್ಟರ್ ಮತ್ತು ಪೋಸ್ಟಲ್ ಅಸಿಸ್ಟೆಂಟ್ ಅಂತ ಹೇಳಿ ನಾವು ಕರಿತೀವಿ ಸರ್.
ಹ್ಞೂ
ಭಾರತೀಯ ಅಂಚೆ ಇಲಾಖೆಯಲ್ಲಿ ಪ್ರಥಮವಾಗಿ ನಾನು ನೇಮಕವಾದೆ ಸರ್.
ಅಂಚೆ ಇಲಾಖೆಯಲ್ಲಿ. ಓಹೋ. ಹ್ಞೂ
ಅಲ್ಲಿ ಕೇಂದ್ರ ಸರ್ಕಾರದ ಒಂದು ಭಾರತೀಯ ಅಂಚೆ ಇಲಾಖೆಯಲ್ಲಿ ಅಲ್ಲಿ ಎರಡು ವರ್ಷ ಕೆಲಸ ಮಾಡಿದೆ ಸರ್.
ಕೇಂದ್ರ ಸರ್ಕಾರದ. ಹ್ಞೂ ಹ್ಞೂ ಅಂಚೆ ಇಲಾಖೆಯಲ್ಲಿ. ಹ್ಞೂ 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 ಹ್ಞೂ
ತದನಂತರ ನಾನು ಜವಾಹರ್ ನವೋದಯ ವಿದ್ಯಾಲಯ ಸರ್, ಏನು ಇಡೀ ದೇಶದ ಸುಮಾರು ಐದುನೂರ ಮೂವತ್ತಾರಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಕೇಂದ್ರ ಸರ್ಕಾರದಲ್ಲಿ ಬರ್ತಕ್ಕಂತಹ ಒಂದು ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಅಲ್ಲೂ ಸಹಿತ ಗ್ರಂಥಾಲಯದ ಅಧಿಕಾರಿಯಾಗಿ ಅಲ್ಲಿ ಸುಮಾರು ಹತ್ತು ವರ್ಷ ನಾನು ಕೆಲಸ ಮಾಡಿದೆ. ಅದು ಕಲಬುರಗಿ ಜಿಲ್ಲೆಯ ನಮ್ಮ ಭೀಮರಾಯನ ಗುಡಿ ಅಂತೇಳಿ ನಾವು ಕರಿತೀವಿ. ಈಗ ರಾಯಚೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಮುದುಗಲ್ನಲ್ಲಿ ಸರ್, ಮುದುಗಲ್ ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಒಳ್ಳೆಯ ಶಿಕ್ಷಣ, ಗ್ರಾಮೀಣ ಪ್ರತಿಭೆಯನ್ನ ಗುರುತಿಸ್ತಕ್ಕಂಥ ಒಂದು ಆ ಒಂದು ಜವಾಹರ್ ನವೋದಯ ವಿದ್ಯಾಲಯಗಳು ಇವತ್ತು ಒಳ್ಳೆಯ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣವನ್ನು ಕೊಡ್ತಕ್ಕಂತಹ ಒಂದು ಆ ಶಿಕ್ಷಣ ಸಂಸ್ಥೆಗಳು ಇವತ್ತು ಒಳ್ಳೆಯ ಪ್ರಾಮುಖ್ಯತೆಯನ್ನು, ತನ್ನದೇ ಆದಂಥ ಪ್ರಾಶಸ್ತ್ಯವನ್ನು ಇವತ್ತು ಗಳಿಸಿದೆ ಸರ್.
ಉತ್ತಮ ಶಿಕ್ಷಣ ಹೌದು.
ತದನಂತರ ನಾನು ಅಲ್ಲಿ ಹತ್ತು ವರ್ಷ ಆದಮೇಲೆ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಲ್ಲಿ ಮುಖ್ಯ ಗ್ರಂಥಾಲಯ ಅಧಿಕಾರಿಗೆ ನಾನು ನೇಮಕ ಮಾಡಿಕೊಂಡೆ ಸರ್. ಇಲ್ಲಿ ಕೆ ಪಿ ಎಸ್ ಸಿ ಮೂಲಕ.
ಓಹೋ.
ಪ್ರಥಮ ಪೋಸ್ಟಿಂಗ್ ನಂದು ನಗರ ಕೇಂದ್ರ ಗ್ರಂಥಾಲಯ ಕಲಬುರಗಿಯಲ್ಲಿ ನೇಮಕ ಆಗಿ, ತದನಂತರ ಅಲ್ಲೇ ಇದ್ದುಕೊಂಡು ಜಿಲ್ಲಾ ಕೇಂದ್ರ ಗ್ರಂಥಾಲಯ ರಾಯಚೂರು ಆಗಿರ್ಬೋದು, ಮತ್ತು ಬೀದರ್ ಆಗಿರ್ಬೋದು, ಮತ್ತು ಜಿಲ್ಲಾ ಕೇಂದ್ರ ಗ್ರಂಥಾಲಯ ಕಲಬುರಗಿ ಆಗಿರ್ಬೋದು, ಅಲ್ಲೂ ಸಹಿತ ಹೆಚ್ಚುವರಿ ಚಾರ್ಜ್ ಅಂದರೆ ಎಡಿಷನಲ್ ಚಾರ್ಜ್ ತಗೊಂಡು ನಾನು ಕೆಲಸವನ್ನು ಮಾಡಿದೆ ಸರ್. ತದನಂತರ ಆರ್ ಟಿ ನಗರ್ ಬೆಂಗಳೂರಿನಲ್ಲಿರ್ತಕ್ಕಂತಹ ನಗರ ಕೇಂದ್ರ ಗ್ರಂಥಾಲಯ ಆರ್ ಟಿ ನಗರ್ ಪೂರ್ವ ವಲಯ, ಅಲ್ಲೂ ಸಹಿತ ಉಪನಿರ್ದೇಶಕನಾಗಿ ಮತ್ತು ನಗರ ಕೇಂದ್ರ ಗ್ರಂಥಾಲಯ ಕೇಂದ್ರ ವಲಯದ ಉಪನಿರ್ದೇಶಕನಾಗಿ, ತದನಂತರ ಕೇಂದ್ರ ವಲಯದ ಜೊತೆಗೆ ನಾನು ನಿರ್ದೇಶಕನಾಗಿ ಪ್ರಭಾರವನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ವಹಿಸ್ಕೊಂಡೆ ಸರ್. ತದನಂತರ ನಾನು ಮತ್ತೆ ರೆಗ್ಯುಲರ್ ಆಗಿ ಇವತ್ತು ಆ್ಯಸ್ ಎ ನಿರ್ದೇಶಕನಾಗಿ ಇದೇ ಬರುವ ಮೇ ತಿಂಗಳು ಅಂದರೆ ಮೂವತ್ತೊಂದಕ್ಕೆ ಹತ್ತು ವರ್ಷ ಆಗ್ತಾ ಹೌದು.
ಆಗ್ತಾ ಇದೆ. ನೀವು ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ಒಂದು ದಾಖಲಾಗ್ತಕ್ಕಂಥ ಕೆಲಸವನ್ನು ಇವತ್ತು ಕರ್ನಾಟಕಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದೀರಿ, ಒಳ್ಳೆಯ ಹೆಸರನ್ನು ಮಾಡಿದ್ದೀರಿ. ಅದಕ್ಕೆ ಕಾರಣ ತಮ್ಮ ಒಂದು ಕ್ರಿಯಾಶೀಲ ಕೆಲಸ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಒಂದು ಸೇವೆ ಇದನ್ನು ಪರಿಗಣಿಸಿ ಅನೇಕ ಸಂಘ ಸಂಸ್ಥೆಗಳು ನಿಮಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾವೆ.
ಹೌದು ಸರ್.
ಮುಖ್ಯವಾಗಿ ಯಾವುದನ್ನು ನೆನೆಸ್ಕೊಳ್ತೀರಿ ನೀವು?
ಇವತ್ತು ಸರ್ ನನಗೆ ಕರ್ನಾಟಕ ರಾಜ್ಯದ ಮಾನ್ಯ ಘನತೆವೆತ್ತ ಗೌರವಾನ್ವಿತ ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿಗಳು ನನಗೆ ಎರಡು ಸಾವಿರದ ಹದಿಮೂರರಲ್ಲಿ ಏನು ಗ್ರಂಥಾಲಯದ ಅಭಿವೃದ್ಧಿಯಲ್ಲಿ ಏನು ಪಾತ್ರವನ್ನು ವಹಿಸಿದ್ರಿ, ನನಗೆ ರಾಜ್ಯ ಮಟ್ಟದ ಸರ್ವೋತ್ತಮ ಸೇವಾ ಪ್ರಶಸ್ತಿ ಬಂತು ಸರ್. ತದನಂತರ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಿಂದ ನನಗೆ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿಯನ್ನು ಬಂತು ಸರ್. ಆ ಒಂದು ಸಂದರ್ಭದಲ್ಲಿ ಬಹಳ ಖುಷಿ
ಖುಷಿ ಆಯ್ತು ನಿಜವಾಗ್ಲೂ, ದೊಡ್ಡ ಉತ್ತಮವಾದ
ಆ ನಿಟ್ಟಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಶಸ್ತಿ ಆಗಿರ್ಬೋದು, ಕಾಯಕಯೋಗಿ ಪ್ರಶಸ್ತಿ ಆಗಿರ್ಬೋದು, ಕರ್ನಾಟಕ ವಿಕಾಸ ರತ್ನ ಪ್ರಶಸ್ತಿ ಆಗಿರ್ಬೋದು, ವಿಶ್ವೇಶ್ವರಯ್ಯ ಪ್ರಶಸ್ತಿ ಆಗಿರ್ಬೋದು, ಅಂಕ ಪ್ರಶಸ್ತಿ ಆಗಿರ್ಬೋದು, ಆಮೇಲೆ Karnataka best library and information science professional award ಅಂತ ಅದು ಸಹಿತ ಮಾನ್ಯ ಘನತೆಯುತ ರಾಜ್ಯಪಾಲರಿಂದ ಪಡೆದುಕೊಂಡೆ. ಭಾರತ ಜ್ಯೋತಿ ಪ್ರಶಸ್ತಿ ಆಗಿರ್ಬೋದು, ಆಮೇಲೆ ರಾಷ್ಟ್ರೀಯ ಕವಿರತ್ನ ಪ್ರಶಸ್ತಿ ಆಗಿರ್ಬೋದು, ಆಮೇಲೆ ರಾಷ್ಟ್ರೀಯ ಕಲಾರತ್ನ ಆಗಿರ್ಬೋದು, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಶಸ್ತಿ ಆಗಿರ್ಬೋದು, A P J Abdul Kalam ಪ್ರಶಸ್ತಿ ಆಗಿರ್ಬೋದು, ಹೀಗೆ ಹಲವಾರು ಸುಮಾರು ಇಲ್ಲಿಯವರೆಗೆ ನೂರ ಮೂವತ್ತು ಪ್ರಶಸ್ತಿಗಳನ್ನು ಪಡೆದುಕೊಂಡಿದೆ ವಿವಿಧ ಸಂಘ
ಓಹೋ ಸಂಘ ಸಂಸ್ಥೆಗಳು.
ಹೌದು
ಸರ್, ಈಗ ನಿಮ್ಮ ಒಂದು ಸಾಧನೆ ಹಿಂದೆ ಈಗ ಸಾಕಷ್ಟು ಜನ ಇರ್ಬೋದು, ಆದರೆ ನಿಮ್ಮ ಜೊತೆ ಯಾರು ನಿಮ್ಮ ಬೆನ್ನೆಲುಬಾಗಿದ್ದವ್ರು ಯಾರು ಸರ್?
ಇವತ್ತು ತಮಗೆ ಗೊತ್ತಿದ್ದ ಹಾಗೆ ಸರ್, ಏನು ನಾವು ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಲೈಬ್ರರಿ ಸೈನ್ಸ್ ಆಗಿರ್ಬೋದು, ಮತ್ತು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಯಲ್ಲಿ ಓದ್ತಕ್ಕಂಥ ಸಂದರ್ಭ ಆಗಿರ್ಬೋದು, ಕಾಲೇಜಲ್ಲಿ ಓದ್ತಕ್ಕಂಥ ಸಂದರ್ಭ ಆಗಿರ್ಬೋದು, ಪ್ರಥಮವಾಗಿ ಏನು ನಮಗೆ ತಂದೆ ತಾಯಿ ಮೊದಲ ಗುರು ಆಗಿರ್ತಾರೆ ಸರ್.
ಹೌದು.
ತದನಂತರ ವಿದ್ಯಾದಾನವನ್ನು ಮಾಡಿರ್ತಕ್ಕಂತಹ ಗುರುಗಳು ನಮಗೆ ಎರಡನೇ ಸ್ಥಾನವನ್ನು ನಾವು ಅವರನ್ನು ಜೀವನ ಪರ್ಯಂತವೂ ಸಹಿತ ನಾವು ನೆನೆಸ್ಕೋಬೇಕಾಗುತ್ತೆ.
ಹೌದು ಹೌದು.
ಯಾಕಂದರೆ ನಾವು ಒಂದು ಉನ್ನತವಾದಂತಹ ಒಂದು ಹುದ್ದೆಯನ್ನು ಅಲಂಕರಿಸಲಿಕ್ಕೆ ಸತತವಾಗಿ ಪ್ರಯತ್ನ, ಅದರ ಜೊತೆಗೆ ಏನು ವೈವಾಹಿಕ ಜೀವನ ವಿಶೇಷವಾಗಿ.
ಹೌದು.
ಆವಾಗ ಏನು ಪ್ರತಿಯೊಬ್ಬ ವ್ಯಕ್ತಿಯ ಹಿಂದೆ ಒಬ್ಬ ಸ್ತ್ರೀ ಹೌದಲ್ಲ ಸರ್?
ಇರ್ತಾರೆ ಅಂತ. ಹೌದು,
ಆ ನಿಟ್ಟಿನಲ್ಲಿ ನನ್ನ ಶ್ರೀಮತಿಯವರು ಮತ್ತೆ ಜೊತೆಗೆ ನನ್ನ ಮುದ್ದು ಮಕ್ಕಳು ಸಹಿತ, ನಮ್ಮ ತಂದೆಯವರಾಗಿರ್ಬೋದು, ತಾಯಿಯವರಾಗಿರ್ಬೋದು, ಆಮೇಲೆ ಇಡೀ ನಮ್ಮ ಸಹೋದರ ಸಹೋದರಿಯರಾಗಿರ್ಬೋದು, ಎಲ್ಲರೂ ಸಹಿತ ಒಬ್ಬ ವ್ಯಕ್ತಿ ಅತ್ಯುನ್ನತವಾದಂತಹ ಗುರಿಯನ್ನು ತಲುಪಬೇಕಾದ್ರೆ ಇವೆಲ್ಲವೂ ಸಹಿತ doctor A P J Abdul Kalam ರವರು ಹೇಳ್ತಾರೆ ಒಂದು ಕಡೆ, ನಿಮ್ಮ ಜೀವನದಲ್ಲಿ ಉನ್ನತವಾದಂತಹ ಗುರಿಯನ್ನು ತಲುಪಲಿಕ್ಕೆ ನೀವು ಸತತ ಪ್ರಯತ್ನ ಮತ್ತು ಅಧ್ಯಯನಶೀಲರಾಗಿರಬೇಕು.
ಓಹೋ ಹೌದು,
ಆ ನಿಟ್ಟಿನಲ್ಲಿ ಸರ್ ನಾವು ಗ್ರಂಥಗಳನ್ನು ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸುಮಾರು ಇಲ್ಲಿಯವರೆಗೆ ಸುಮಾರು ಹದಿನೇಳು ಗ್ರಂಥಗಳನ್ನು ನಾನು ಬರೆದಿದ್ದೇನೆ ಸರ್. ನನ್ನ ಬಗ್ಗೆನೇ ಕೆಲವೊಬ್ಬರು ಏಳು ಗ್ರಂಥಗಳನ್ನು ಬರೆದಿದ್ದಾರೆ.
ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಲ್ಲಿ ದೊಡ್ಡ ಅಧಿಕಾರಿಯಾಗಿ ಬಿಡುವಿಲ್ಲದ ಕೆಲಸಗಳ ಮಧ್ಯೆ ಈ ಪುಸ್ತಕ ಬರೀತಕ್ಕಂಥದ್ದು ಮತ್ತು ಪುಸ್ತಕಗಳನ್ನು ಪ್ರಕಟಿಸ್ತಕ್ಕಂಥದ್ದು ತುಂಬ ಸುಲಭವಾದ ಕೆಲಸ ಅಲ್ಲ.
ಹೌದು ಸರ್, ಹೌದು ಸರ್.
ಅಂಥದ್ರಲ್ಲಿ ಇಷ್ಟು ಪುಸ್ತಕಗಳು ಬರೆದಿದ್ದೀರಿ ಅಂತಂದರೆ ನಿಜವಾಗ್ಲೂ ನಮಗೆ ಅಚ್ಚರಿ ಆಗ್ತದೆ. ಎಷ್ಟೋ ಜನ ಒಂದು ಗ್ರಂಥ ಬರಲಿಕ್ಕೆ ವರ್ಷಗಟ್ಟಲೆ
ಹೌದು ಹೌದು ಸರ್, ಹೌದು
ಸರ್. ಈ ನಿಮ್ಮ ಪುಸ್ತಕಗಳನ್ನು ಬರಲಿಕ್ಕೆ ಪ್ರೇರಣೆ ಏನು, ಯಾವ ಥರ ಬರೀತಿದ್ರಿ, ನೀವು ಟೈಮ್ ಹೇಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ?
ನಾನು ಈ ಹಿಂದೆ ಸರ್ ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಸವ ಕಲ್ಯಾಣದಲ್ಲಿ ನಾನು ಸಾರ್ವಜನಿಕ ಗ್ರಂಥಾಲಯ ಇಲಾಖೆಗೆ ಹೋಗ್ತಾ ಇದ್ದೆ ಸರ್. ಅಲ್ಲಿ ಸಾರ್ವಜನಿಕ ಗ್ರಂಥಾಲಯ ಅಂದರೆ ಒಂದು ಒಳ್ಳೆ ತಾಲೂಕು ಗ್ರಂಥಾಲಯ ಇತ್ತು. ಅಲ್ಲಿರ್ತಕ್ಕಂಥ ಗ್ರಂಥಪಾಲಕರು ನಮಗೆ ಆವಾಗ ನೀವು ಗ್ರಂಥಾಲಯಕ್ಕೆ ಬಂದು ಒಳ್ಳೊಳ್ಳೆ ಪುಸ್ತಕಗಳನ್ನು ಓದ್ರಿ, ಸಾಹಿತಿಗಳು ಬರೆದಂಥ ಅನೇಕ ಕೃತಿಗಳು, ಇವತ್ತು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಪುಸ್ತಕಗಳಾಗಿರ್ಬೋದು, ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತರ ಪುಸ್ತಕಗಳಾಗಿರ್ಬೋದು, ಆಮೇಲೆ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳ ಪುಸ್ತಕಗಳು, ಇವತ್ತು ಮಹಾತ್ಮ ಗಾಂಧಿ ಆಗಿರ್ಬೋದು, ಆಮೇಲೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಾಗಿರ್ಬೋದು, ಹಾಗೆ ನಮ್ಮ ಗ್ರಂಥಾಲಯ ವಿಜ್ಞಾನದ ಪಿತಾಮಹ ಅಂತೇಳಿ ನಾವು ಕರಿತೀವಿ sir, doctor S R Ranganathan ಅವರಾಗಿರ್ಬೋದು. ಹಲವಾರು ವಿದ್ವಾಂಸರ ಪುಸ್ತಕಗಳು ಇವತ್ತು ನಾವು ಓದೋದ್ರ ಮೂಲಕ ನಮ್ಮಲ್ಲಿ ನಾವು ಜ್ಞಾನಾರ್ಜನೆಯನ್ನು ಮತ್ತು ಅಕ್ಷರ ಕ್ರಾಂತಿ ಅಂತೇಳಿ ನಾವು ಕರಿತೀವಿ ಸರ್. ನಿಜಕ್ಕೂ ಆ ಅಕ್ಷರ ಎಂಬ ಮೂರಕ್ಷರ ಪದದ ಆ ಕ್ರಾಂತಿಯನ್ನು ನಾವು ಮೆಲುಕು ಹಾಕಿದಾಗ ಅನೇಕ ವಿಷಯಗಳನ್ನು ತಿಳ್ಕೊಳ್ಳೋದು ಸರ್. ಇವತ್ತು ಹಲವಾರು ಪುಸ್ತಕಗಳ ಬಗ್ಗೆ ಓದೋದ್ರ ಮೂಲಕ ನಾವು ಸಹಿತ ಏಕೆ ಪುಸ್ತಕಗಳನ್ನು ಬರಿಬಾರ್ದು ಅಂತ ಹೇಳಿ, ಯಾಕಂದರೆ ನಮಗೆ ಕಲಿಸಿರ್ತಕ್ಕಂಥ ಗುರುಗಳು ಹೇಳೋರು, ನೀವು ಸಹಿತ ಬರೆಯುವ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ಳಿ ನಾನು ಏಳನೇ ಕ್ಲಾಸಲ್ಲಿದ್ದಾಗ ಸರ್, ತಮಗೆ ಆಶ್ಚರ್ಯ ಅನಿಸ್ತದೆ, ಬಸವ ಕಲ್ಯಾಣದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಬಸವೇಶ್ವರ ಜಾತ್ರೆ ಅಂತೇಳಿ ಆಗುತ್ತೆ ಸರ್.
ಬೆಳೆಸ್ಕೊಳ್ಳಿ.
ಆ ಬಸವೇಶ್ವರ ಜಾತ್ರೆಯಲ್ಲಿ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ರು ಎಲ್ಲ ಮಕ್ಕಳಿಗೆ, ಎಲ್ಲ ವಿದ್ಯಾರ್ಥಿಗಳಿಗೆ, ಕಾಲೇಜು ವಿದ್ಯಾರ್ಥಿಗಳಿಗೆ. ಯಾರಾದರೂ ಒಂದು ಕವನಗಳು ಬರೀರಿ ಅಂತೇಳಿ, ಯಾವುದೋ ಒಂದು ವಿಷಯದ ಕೊಟ್ಟು, ಒಂದು ಪ್ರಾಣಿ, ಪಕ್ಷಿ, ಕ್ರಿಮಿಕೀಟಗಳ ಬಗ್ಗೆ. ಎಲ್ಲರೂ ಸಹಿತ ತಮಗೆ ಗೊತ್ತಿದ್ದ ಹಾಗೆ ಸೊಳ್ಳೆಯ ಅಂತ, ಸೊಳ್ಳೆಯ ಝೇಂಕಾರನಾದದ ಬಗ್ಗೆ ನಾನು ಬರೆದಿದ್ದೆ. ಯಾವ ಥರ ಸೊಳ್ಳೆ ಬರುತ್ತದೆ, ನಿಮ್ಮ ಕಿವಿಯಲ್ಲಿ ಗುನುಗುಡ್ತದೆ, ಆಮೇಲೆ ನಿಮಗೆ ಯಾವ ಥರ ಅದನ್ನ ನಮಗೆ ಕಾಟ ಕೊಡುತ್ತೆ, ಆ ಕಾಟನಿಂದ ನೀವೇ ಎಚ್ಚೆತ್ತುಕೊಂಡು ಅದಕ್ಕೆ ನೀವು ಯಾವ ಥರ ಕಾಟ ಕೊಡ್ತೀರಿ.
ಕೊಡುತ್ತೆ,
ಬಹಳ ಅದು ನನಗೆ ಪ್ರಥಮವಾದಂತಹ ಕವನ. ಆ ಒಂದು ಕವನಕ್ಕೆ ನನಗೆ ಅಂದಿನ ಒಂದು ಆ ಜಾತ್ರಾ ಮಹೋತ್ಸವದಲ್ಲಿ ನನಗೆ ಪ್ರಶಸ್ತಿಯನ್ನ ಅಂದಿನ ಶಾಸಕರು ಸಹಿತ ನನಗೆ ನೀಡಿ ಗೌರವಿಸಿದರು ಸರ್.
ಏಳನೇ ತರಗತಿ
ಏಳನೇ ತರಗತಿಯಲ್ಲಿದ್ದಾಗೆ. ಅಂದಿನಿಂದ ಕೆಲವೊಂದು ಈಗ ಪ್ರಬಂಧ ಪರ ಸ್ಪರ್ಧೆ ಆಗಿರ್ಬೋದು, ಬೇರೆ ಬೇರೆ ತಮಗೆಲ್ಲ ಗೊತ್ತಿದ್ದಾಗೆ ಸರ್ ರಸಪ್ರಶ್ನೆ ಸ್ಪರ್ಧೆ ಆಗಿರ್ಬೋದು, ಓದುವ ಆಸಕ್ತಿಯನ್ನು ಅಂದರೆ ನಾನು ಓದ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ತಂದೆಯವರು ಹೇಳ್ತಾ ಇದ್ರು, ನೀವು ಕಾಂಪಿಟೇಷನ್ ಸಕ್ಸೆಸ್ ರಿವ್ಯೂ ಓದಬೇಕು, ಅಂದರೆ ಒಬ್ಬ ಉನ್ನತ ಅಧಿಕಾರಿ ಆಗ್ತೀರಿ, ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಲಿಕ್ಕೆ ಅವಾಗ ನೀವು ತಯಾರಿ ಆಗಬೇಕು. ಆವಾಗ ನಮ್ಮ ಹಳ್ಳಿಯಿಂದ ಅದು ಕಾಂಪಿಟೇಟಿವ್ ಸಕ್ಸೆಸ್ ರಿವ್ಯೂ ದೆಹಲಿಯಲ್ಲಿ ಪ್ರಿಂಟ್ ಆಗೋದು ಸರ್.
ಹೌದು ಸರ್.
ವಿಜ್ಡಮ್ ಚೆನ್ನೈದಲ್ಲಿ ಪ್ರಿಂಟ್ ಆಗೋದು, J K general knowledge today ದೆಹಲಿಯಲ್ಲಿ ಪ್ರಿಂಟ್ ಆಗೋದು. ಆವಾಗ ನಾನು ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ತಿದ್ದೆ ಸರ್. ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡು ಚಂದಾದಾರರಾಗಿ ಆ ಒಂದು ಪುಸ್ತಕಗಳನ್ನು ಓದುವ ಹವ್ಯಾಸವನ್ನು ಇಟ್ಕೊಂಡು ಅಂದಿನಿಂದಲೇ ನಮಗೆ ಆ ಒಂದು ಬರೆಯುವ ಓದುವ ಪ್ರವೃತ್ತಿಯನ್ನು ಬೆಳೀತು ಸರ್. ಅದಕ್ಕೆ ಮೂಲ ಕಾರಣಕರ್ತರು ಸಹಿತ ನಮ್ಮ ತಂದೆ ತಾಯಿಗಳು, ಗುರು ಹಿರಿಯರು ಅಂತ ಹೇಳಿ, ಗುರು ಹಿರಿಯರ ಆಶೀರ್ವಾದ. ಆ ನಿಟ್ಟಿನಲ್ಲಿ ಒಂದು ಪುಸ್ತಕಗಳನ್ನು ಯಾವ ರೀತಿ ನಾವು ಬರೀಬೇಕು, ಪುಸ್ತಕಗಳನ್ನು ತಾವು ಹೇಳಿದ್ರಿ ಸರ್, ಈಗ ತಾವು ಸಹ ಮೂಲತಃ ಲೇಖಕರು, ಭಾಳ ಖುಷಿ ಆಯಿತು ಸರ್ ನಮಗೂ ಸಹಿತ. ಯಾಕಂದರೆ ಪುಸ್ತಕ ಬರೆಯುವಂಥ ಸಂದರ್ಭದಲ್ಲಿ ಡ್ರಾಫ್ಟ್ ತಿದ್ದೋದು ಕೆಲಸ ಇದೆಯಲ್ಲ ಸರ್, ಬಹಳ ಕಷ್ಟದ ಕೆಲಸ.
ತುಂಬ ಕೆಲಸ. ಹೌದು, ಹೌದು.
ಹೌದಲ್ಲ ಸರ್?
ಆ ನಿಟ್ಟಿನಲ್ಲಿ ವೃತ್ತಿಯ ಜೊತೆಗೆ ಪ್ರವೃತ್ತಿಯಲ್ಲೂ ಸಹಿತ ಯಾವಾಗ ಯಾವಾಗ ನಮಗೆ ಟೈಮ್ ಸಿಗುತ್ತಲ್ಲ ಸರ್, ಆ ಒಂದು ಸಮಯದ ಸದಾವಕಾಶವನ್ನು ನಾನು ಪಡಿತಾ ಇದ್ದೆ. ಇವತ್ತು ಫಾರ್ ಎಕ್ಸಾಂಪಲ್ ಹತ್ತರಿಂದ ಐದೂವರೆ ಆಫೀಸು, ತದನಂತರ ಐದೂವರೆ ಆರು ಅಥವಾ ಏಳು ಎಂಟು ಗಂಟೆ ಊಟ ಆದ ತಕ್ಷಣ, ಅಥವಾ ನಸುಕಿನ ಜಾವ ನಾಲ್ಕು ಗಂಟೆ ಐದು ಗಂಟೆ, ಆ ಒಂದು ಸಂದರ್ಭದಲ್ಲಿ ನಮ್ಮ ಯೋಚನೆ ಅಂದರೆ ಹಲವಾರು ವಿಷಯಗಳನ್ನು ನಾವು ಮೆಲುಕು ಹಾಕ್ತಾ ಇರ್ತೀವಿ ಸರ್. ನಮ್ಮ ಮನಸ್ಸು
ಮನಸ್ಸಿನಲ್ಲಿ ಸಾಕಷ್ಟು ವಿಷಯಗಳು ಇರ್ತವೆ
ವಿಷಯಗಳನ್ನು ಇರ್ತವೆ. ಅವಾಗಿಂದ ಆವಾಗಲೇ ನಾವು ಏನು ಮಾಡ್ತಿದ್ದೆ ಅಂದರೆ ಒಂದು ನೋಟ್ ಮಾಡ್ಕೋತಿದ್ದೆ ಸರ್.
ಓಕೆ,
ಯಾವಾಗ ಏನೇನು ವಿಷಯಗಳನ್ನು ನಮಗೆ ಆ ಸಂದರ್ಭದಲ್ಲಿ ಯೋಚನೆ ಬರ್ತದೆ ಅದನ್ನು ಒಂದು ಕಡೆ ನೋಟ್ಸ್ ಬರೆದಿರ್ತಾ ಇದ್ದೆ.
ಓಹೋ.
ಅದನ್ನು ನಾನು ಒಂದು ಪುಸ್ತಕದ ರೂಪದಲ್ಲಿ ಇವತ್ತು ಬೇರೆ ಬೇರೆ ವಿದೇಶಗಳಿಗೆ ಸಹಿತ ಹೋಗಿದ್ದೆ. ಆ ವಿದೇಶಗಳಿಗೆ ಹೋದಂಥ ಸಂದರ್ಭದಲ್ಲಿ ಪ್ರವಾಸ ಕಥನಗಳನ್ನು ಸಹಿತ ಬರೆದಿದ್ದೆ ಸರ್.
ಹೌದು ಸರ್.
ಗ್ರಂಥಾಲಯದ ಬಗ್ಗೆ ಸಹಿತ ಡಾಕ್ಟರ್ ಎಸ್ ಆರ್ ರಂಗನಾಥನ್ರವರ ಜೀವನ ಚರಿತ್ರೆ ಆಗಿರಬಹುದು, ಆಮೇಲೆ Hyderabad Karnataka public library system ಯಾವ ಥರ ಇದೆ, ಕಲಬುರಗಿಯಲ್ಲಿ ಸಹಿತ ಯಾವ ಥರ ನಮ್ಮ ಲೈಬ್ರರಿಯನ್ನು ಯಾವ ಥರ ಬೆಳವಣಿಗೆ ಆಗಿದೆ, ಪುಸ್ತಕ ಪ್ರೀತಿ ಆಗಿರ್ಬೋದು. ಕೊರೋನಾ ಸಂದರ್ಭದಲ್ಲಿ ಪುಸ್ತಕ ಪ್ರೀತಿ ಅಂತ ಹೇಳಿ ಸುಮಾರು ಮುನ್ನೂರಿಂದ ಮುನ್ನೂರ ಐವತ್ತು ಕವನಗಳನ್ನು ಬರೆದೆ ಸರ್. ಸುಮಾರು ಮೂರರಿಂದ ನಾಲ್ಕು ಕವನ ಸಂಕಲನಗಳು ಬಂತು. ಯಾಕಂದ್ರೆ ಕೊರೋನಾ ಎಂಬ ಭೀಕರ ರೋಗ, ನಾವು ನೀವೆಲ್ಲರೂ ಸಹಿತ ಲಾಕ್ಡೌನ್ ಅಲ್ಲಿ ಮನೆಯಲ್ಲಿ ಆ ಒಂದು ಸಂದರ್ಭದಲ್ಲಿ ಸಹಿತ ಸರ್ ತಾವು ಹೇಳದ ಹಾಗೆ ಡಿಜಿಟಲ್ ಗ್ರಂಥಾಲಯವನ್ನು ನಾವು ಪ್ರಾರಂಭವನ್ನು ಮಾಡಿದ್ವಿ.
ಮನೆಯಲ್ಲೇ ಇದ್ವಿ.
ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಲ್ಲಿ ಪ್ರಪ್ರಥಮವಾಗಿ. ಇವತ್ತು ಭೀಕರ ರೋಗ ಇದೆ, ಎಲ್ಲರೂ ಸಹಿತ ಎಲ್ಲ ಓದುಗರು ಕೇಳುಗರು ಎಲ್ಲರೂ ಸಹಿತ ಮನೆಯಲ್ಲಿ ಇದ್ದಾರೆ.
ಎಲ್ಲರೂ ಮನೆಯಲ್ಲೇ ನಾವು ಗ್ರಂಥಾಲಯಗಳು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ,
ಹೋಗ್ಲಿಕ್ಕೆ ಸಾಧ್ಯತೆ ಇರಲಿಲ್ಲ. ಸುಮಾರು ನಾಲ್ಕೈದು ತಿಂಗಳು ಲಾಕ್ಡೌನ್ ಇದ್ದಂಥ ಸಂದರ್ಭದಲ್ಲಿ ಎಲ್ಲಾ ಸರ್ಕಾರಿ ಕಚೇರಿಗಳು ಬಂದಿತ್ತು ಏನು ಯೋಚನೆ ಮಾಡೋದು, ಹೇಗೆ ಓದುಗರನ್ನ ನಾವು ತಲುಪಿಸ್ಬೇಕು, ವಿಷಯವನ್ನು ತಲುಪಿಸ್ಬೇಕು ಅಂತಂದಾಗ ಅಂದಿನ ಮಾನ್ಯ ಸಚಿವರಾಗಿರ್ಬೋದು, ನಮ್ಮ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ಆಮೇಲೆ ನಮ್ಮ ಇಲಾಖೆಯ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಸೇರಿ ಮತ್ತೆ ಒಂದು ಡಿಜಿಟಲ್ ಗ್ರಂಥಾಲಯವನ್ನು ಒಂದು ಪ್ರಾರಂಭ ಮಾಡಬೇಕು ಅಂತೇಳಿ ಪ್ರಾರಂಭ ಮಾಡಿದೆವು ಸರ್.
ಬಂದಿತ್ತು. ಹೌದು. ತಲುಪಿಸ್ಬೇಕು
ಈಗ ಮೂರು ವರ್ಷ ಆಗಿದೆ
ಲಾಕ್ಡೌನ್ ಸಂದರ್ಭದಲ್ಲಿ.
ಲಾಕ್ಡೌನ್ ಸಂದರ್ಭದಲ್ಲಿ ಅಂದರೆ ಓದುಗನ ಮನೆಯ ಬಾಗಿಲಿಗೆ ಅಂದರೆ ಅಂಗೈಯಲ್ಲಿ ಅರಮನೆ ಅಂತೇಳಿ ನಾವು ಕರಿತೀವಿ ಸರ್ ಇವತ್ತು.
ಬಾಗಿಲಿಗೆ
ಆ ಪುಸ್ತಕ ಓದುವ ಹವ್ಯಾಸವನ್ನು ಯಾವ ಥರ ಮಕ್ಕಳಿಗೆ, ಹಿರಿಯರಿಗೆ, ವೃದ್ಧರಿಗೆ, ಆಮೇಲೆ ವಿಶೇಷವಾಗಿ ಮಹಿಳೆಯರಿಗೆ, ಹೇಗೆ ನಮ್ಮದು ಮಹಿಳೆಯರಿಗೆ ನಮ್ಮ ಸಂಚಾರಿ ಗ್ರಂಥಾಲಯ ಹೋಗ್ತಾ ಇತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ಆ ಸಂಚಾರಿ ಗ್ರಂಥಾಲಯ ಓದುಗರಿಗೂ ಸಹಿತ ಅವರೆಲ್ಲರೂ ಸದಸ್ಯರಾಗಿರ್ತಾರೆ ಸರ್. ಆ ಸಂದರ್ಭದಲ್ಲಿ ನಾವು ಡಿಜಿಟಲ್ ರೂಪದಲ್ಲಿ ಮೊಬೈಲ್ನಲ್ಲಿ ಯಾಕೆ ಪ್ರಾರಂಭ ಮಾಡಬಾರ್ದು ಅಂತೇಳಿ ಪ್ರಾರಂಭ ಮಾಡಿದ್ವಿ ಸರ್. ಇಲ್ಲಿಯವರೆಗೆ ತಮ್ಗೆ ಆಶ್ಚರ್ಯ ಅನ್ನಿಸ್ತದೆ, ಇಂದಿನ ಡಿಜಿಟಲ್ ಗ್ರಂಥಾಲಯದ ಓದುಗರ ಸಂಖ್ಯೆ ಮೂರು ಕೋಟಿ ನಲವತ್ತೆರಡು ಲಕ್ಷ ಮೆಂಬರ್ಸ್ ಆಗಿದ್ದಾರೆ, ಹತ್ರ ಹತ್ರ ಮೂರುವರೆ ಕೋಟಿ. ಈ ಎಲ್ಲ ಏನು ಡಿಜಿಟಲ್ ಗ್ರಂಥಾಲಯಗಳು ಇದಾವಲ್ಲ ಸರ್, ಅಲ್ಲೆಲ್ಲವೂ ಸಹಿತ ಸುಮಾರು ನಮ್ಮ ಮೂವತ್ತು ಜಿಲ್ಲಾ ಕೇಂದ್ರ ಗ್ರಂಥಾಲಯಗಳು ಸರ್, ಆಮೇಲೆ ನಮ್ಮ ಇಪ್ಪತ್ತಾರು ನಗರ ಕೇಂದ್ರ ಗ್ರಂಥಾಲಯಗಳು, ಜೊತೆಗೆ ಎರಡು ನೂರ ಹದಿನಾರು ತಾಲೂಕು ಕೇಂದ್ರ ಗ್ರಂಥಾಲಯಗಳು.
ಓಹೋ ಹ್ಮ್ ಹ್ಮ್ ಹ್ಮ್
ಮೊದಲ ಹಂತದಲ್ಲಿ ನಾವು ಎರಡು ನೂರ ಎಪ್ಪತ್ತೆರಡು ಗ್ರಂಥಾಲಯಗಳಲ್ಲಿ ಡಿಜಿಟಲ್ ಗ್ರಂಥಾಲಯವನ್ನು ಪ್ರಾರಂಭ ಮಾಡಿದೆವು ಸರ್.
ಹ್ಮ್ ಹ್ಮ್ ಪ್ರಾರಂಭ ಮಾಡಿದ್ರಿ. ಓಹೋ ಹ್ಮ್
ತದನಂತರ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ, ಅಂದರೆ ನಮ್ಮ ಬೆಂಗಳೂರಿನಲ್ಲಿರ್ತಕ್ಕಂಥ ಎರಡು ನೂರ ನಲವತ್ತ್ಮೂರು ವಾರ್ಡ್ಗಳ ಪೈಕಿ ಮೊದಲು ನೂರ ತೊಂಬತ್ತೆಂಟು ವಾರ್ಡ್ಗಳಿತ್ತು ಸರ್, ಈಗ ಎರಡು ನೂರ ನಲವತ್ತ್ಮೂರು ವಾರ್ಡ್ ಆಗಿದೆ.
ಹ್ಮ್ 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 ಹ್ಮ್
ಆ ಎರಡು ನೂರ ನಲವತ್ತ್ಮೂರು ವಾರ್ಡ್ಗಳ ಪೈಕಿ ಒಂದು ನೂರು ಗ್ರಂಥಾಲಯಗಳಲ್ಲಿ ಡಿಜಿಟಲ್ ಗ್ರಂಥಾಲಯ ಸೇವೆಯನ್ನು ಪ್ರಾರಂಭ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಒಟ್ಟು ಮೊದಲ ಮತ್ತು ಎರಡನೇ ಹಂತ ಸೇರಿ ಮುನ್ನೂರ ಎಪ್ಪತ್ತೆರಡು ಗ್ರಂಥಾಲಯಗಳಲ್ಲಿ ನಾವು ಡಿಜಿಟಲ್ ಗ್ರಂಥಾಲಯ ಸೇವೆಯನ್ನು ಮಾಡಿದೆವು ಸರ್.
ಎಪ್ಪತ್ತು ಹ್ಮ್ ಹ್ಮ್
ಇವತ್ತು ಆ ಎಲ್ಲ ಗ್ರಂಥಾಲಯಗಳಲ್ಲಿ ಓದುಗರು ಬಹಳ ಖುಷಿಯಾಗಿ ಖುಷಿ ಖುಷಿಯಾಗಿ ನಮ್ಮ ರಾಯಚೂರು ವಿಶ್ವವಿದ್ಯಾಲಯದಲ್ಲಿ ಅಲ್ಲಿ ಪಿ ಜಿ ಕೋರ್ಸಸ್ಸಲ್ಲಿ ಏನು ಓದ್ತಾ ಇದ್ದಾರೆ ಎಲ್ಲ ವಿದ್ಯಾರ್ಥಿಗಳು ಅಲ್ಲೂ ಸಹಿತ ಡಿಜಿಟಲ್ ಗ್ರಂಥಾಲಯದ ಮೆಂಬರ್ಸನ್ನು ಸಹಿತ ನಾವು ಈ ಸಂದರ್ಭದಲ್ಲಿ ಮಾಡಿದ್ದೇವೆ ಸರ್.
ಹ್ಮ್ ಖುಷಿಯಾಗಿದ್ದಾರೆ ನಿಜ. ಹ್ಮ್ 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 ಓಹೋ ಹ್ಮ್ ಹ್ಮ್
ಭಾಳ ಸಂತೋಷ ಆಯಿತು. ಅಲ್ಲಿ ಇರ್ತಕ್ಕಂಥ ಕುಲ ಸಚಿವರಾಗಿರ್ಬೋದು, ಉಪಕುಲ ಸಚಿವರಾಗಿರ್ಬೋದು, ಕನ್ನಡ ಅಧ್ಯಯನ ವಿಭಾಗದ ಅಲ್ಲಿರ್ತಕ್ಕಂಥ ಮುಖ್ಯಸ್ಥರಾಗಿರೋ ಆಗಿರ್ಬೋದು, ಎಲ್ಲರೂ ಸಹಿತ ಡಿಜಿಟಲ್ ಗ್ರಂಥಾಲಯಗಳಲ್ಲಿ ಎಲ್ಲ ತರಹದ ಗ್ರಂಥಗಳು ಇದ್ದಾವೆ ಸರ್.
ಹ್ಮ್ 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 ಮುಖ್ಯಸ್ಥರು. ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ವಿಶೇಷವಾಗಿ ಪ್ರತಿನಿತ್ಯ ಬರ್ತಕ್ಕಂತಹ ವಾರ್ತಾಪತ್ರಿಕೆಗಳ ಜೊತೆಗೆ ಇವತ್ತು ಕನ್ನಡ, ಇಂಗ್ಲೀಷು, ತೆಲುಗು, ಮರಾಠಿ, ಉರ್ದು ಆಯಾ ಗಡಿ ಭಾಗಕ್ಕೆ ಸಂಬಂಧಪಟ್ಟಂತೆ
ಓ ಹ್ಮ್ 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 ಉರ್ದು ಹ್ಮ್ ಎಲ್ಲ ಭಾಷೆಗಳು ಸಂಬಂಧಪಟ್ಟಂತೆ. ಓಕೆ ಹ್ಞೂ ಹ್ಞೂ
ಇವತ್ತು ಈ ಜರ್ನಲ್ಸ್ ಅಂತೇಳಿ ನಾವು ಕರಿತೀವಿ ಸರ್.
ಹೌದು ಹ್ಞೂ ಹ್ಞೂ
ಆಮೇಲೆ ಕೋರ್ಸ್ ಮಟೀರಿಯಲ್ಸ್ ಅಂತೇಳಿ ಕರಿತೀವಿ. ಆಮೇಲೆ ತುಮಕೂರಿನಲ್ಲಿ ಸ್ಮಾರ್ಟ್ ಸಿಟಿ ಡಿಜಿಟಲ್ ಲೈಬ್ರರಿ ಅಂತೇಳಿ ಪ್ರಾರಂಭ ಮಾಡಿದೆವು ಸರ್.
ಹ್ಞೂ ಹ್ಞೂ
ಅಲ್ಲೂ ಸಹಿತ ಆ ಅಲ್ಲಿರ್ತಕ್ಕಂಥ ಸುಮಾರು ಅರವತ್ತೈದು ಸಾವಿರಕ್ಕೂ ಹೆಚ್ಚು ನಮಗೆ ಈ ಪುಸ್ತಕಗಳು.
ಹ್ಞೂ ಹ್ಞೂ ಓಹೋ ಹೋ ಹ್ಞೂ
ಆಮೇಲೆ ಮಂಗಳೂರು ವಿಶ್ವವಿದ್ಯಾಲಯ ಆಗಿರ್ಬೋದು, ತದನಂತರ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಆಗಿರಬಹುದು, ಹಲವಾರು ವಿಷಯಗಳ ಬಗ್ಗೆ ವಿಶೇಷವಾಗಿ ನಮ್ಮ ಕಲಬುರಗಿ ವಿಶ್ವವಿದ್ಯಾಲಯ ಆಗಿರ್ಬೋದು, ಎಲ್ಲ ವಿಶ್ವವಿದ್ಯಾಲಯಗಳನ್ನು ಸಹಿತ ಏನು ಆಯವ್ಯಯ ಘೋಷಣೆ ಕಾರ್ಯಕ್ರಮದ ಅನ್ವಯ ಅಲ್ಲಿರ್ತಕ್ಕಂತಹ ಈ ಪುಸ್ತಕಗಳನ್ನು ಸಾರ್ವಜನಿಕ ಗ್ರಂಥಾಲಯ ಇಲಾಖೆಗೆ ಸಂಯೋಜನೆ ಮಾಡಬೇಕು ಅಂತ.
ಹ್ಞೂ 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 ಓಹೋ, ಇಲ್ಲಿವರೆಗೆ ಎಷ್ಟು ಸಾವಿರ ಪುಸ್ತಕಗಳು ನಮಗೆ ಡಿಜಿಟಲ್ ಆಗಿ ಕನ್ವರ್ಟ್ ಆಗಿದೆ ಸರ್?
ಇವತ್ತು ನಮಗೆ ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷ ಈ ಪುಸ್ತಕಗಳು ನಮಗೆ ಡಿಜಿಟಲ್ ರೂಪದಲ್ಲಿ ತಾವು ಓದಬಹುದು ಸರ್.
ಡಿಜಿಟಲ್ ನೋಡ್ಬೋದು. ಓಹೋ ಹೋ ಅಬ್ಬಾ ಹ್ಞೂ ಹ್ಞೂ
ಅದು ಸಂಪೂರ್ಣವಾಗಿ ಉಚಿತವಾಗಿ, ಯಾವುದೇ ತರಹದ ಶುಲ್ಕವನ್ನು ಕಟ್ಟಲಾರ್ದೇ ಸಂಪೂರ್ಣ ಉಚಿತವಾಗಿ.
ಹ್ಞೂ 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 ಶುಲ್ಕವಿಲ್ಲದೆ. ಹ್ಞೂ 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 ಹ್ಞೂ
ಇವತ್ತು ಹಲವಾರು ವಿಷಯಗಳ ಬಗ್ಗೆ ಕಲೆ, ಸಂಸ್ಕೃತಿ, ಆಮೇಲೆ ಸಾಹಿತ್ಯ, ನಾಟಕ, ಆಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸ್ತಕ್ಕಂತಹ ವಿದ್ಯಾರ್ಥಿಗಳಿಗೆ I A S, K A S, I P S, F D A, S D A, engineering, medical, ಭೂಗೋಳಶಾಸ್ತ್ರ, ಇತಿಹಾಸ, ಮಾನವಿಕ ಶಾಸ್ತ್ರ, ಗಣಿತ ಆಗಿರ್ಬೋದು, ವ್ಯಕ್ತಿತ್ವ ವಿಕಸನ ಆಗಿರ್ಬೋದು, ರಾಜ್ಯಶಾಸ್ತ್ರ, ವಿಜ್ಞಾನ, ಕ್ರೀಡೆ, ಪ್ರವಾಸ, ಇವೆಲ್ಲವೂ ಸಹಿತ ವಿಶೇಷವಾಗಿ ಶಾಲಾ ವಿದ್ಯಾರ್ಥಿಗಳಿಗೂ ಸಹಿತ ಇವತ್ತು ಈ ಕಂಟೆಂಟ್ಗಳನ್ನು ನಮ್ಮ ಏನು ಡಿಜಿಟಲ್ ಲೈಬ್ರರಿಲಿ ಇದಾವೆ ಸರ್.
ಹ್ಞೂ ತೆ ಹ್ಞೂ ಓಹೋ. ಓ ಹ್ಮ್ ಓಹೋ
ವಿಶೇಷವಾಗಿ ಆರು ಸಾವಿರದ ಎಂಟುನೂರ ಹದಿನೈದು ಶಾಲಾ ವಿದ್ಯಾರ್ಥಿಗಳಿಗೆ ಅಂಥೇಳೇ ಸಹಿತ ಕೆಲವೊಂದು ಪುಸ್ತಕಗಳಿದ್ದಾವೆ.
ಹ್ಮ್. ಹ್ಮ್ ಓಹೋ.
ಆಮೇಲೆ ಸ್ಪರ್ಧಾತ್ಮಕ ಪ್ರವೇಶ ಪರೀಕ್ಷೆಗಳು ಈಗಾಗಲೇ ತಾವು ಹೇಳಿದ ಹಾಗೆ, ಆಮೇಲೆ ಕೌಶಲ್ಯ ಅಭಿವೃದ್ಧಿಯನ್ನು ಬೆಳೆಸಲಿಕ್ಕೆ ಆಧುನಿಕ ತಂತ್ರಜ್ಞಾನ, ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆ ಸರ್, ಆಧುನಿಕ ತಂತ್ರಜ್ಞಾನವನ್ನು ನಾವು ಯಾವ ರೀತಿ ಅಳವಡಿಸ್ಕೊಳ್ಬೇಕು, ಹಾಗೆ ವಿಶೇಷವಾಗಿ ನಮ್ಮ ಇಂಡಸ್ಟ್ರಿಯಲ್ ಇದು ಆಗಿರ್ಬೋದು.
ಹ್ಮ್ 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 ಹ್ಮ್
ಆಮೇಲೆ ಒಂದನೇ ತರಗತಿಯಿಂದ ಹನ್ನೆರಡನೇ ತರಗತಿಯವರೆಗೆ ಓದ್ತಕ್ಕಂತಹ ಮಕ್ಕಳಿಗೆ ಇವತ್ತು ರಾಜ್ಯ ಸರ್ಕಾರದ ಪಠ್ಯಕ್ರಮ ಆಗಿರ್ಬೋದು, I C S C ಪಠ್ಯಕ್ರಮ ಆಗಿರ್ಬೋದು, ಸಿ ಬಿ ಎಸ್ ಸಿ ಪಠ್ಯಕ್ರಮ ಆಗಿರ್ಬೋದು, ಆ ಎಲ್ಲ ಪುಸ್ತಕಗಳನ್ನು ಸಹಿತ ನಾವು ಇದರಲ್ಲಿ ನಮ್ಮ ಡಿಜಿಟಲ್ ಗ್ರಂಥಾಲಯದಲ್ಲಿ ಅಳವಡಿಸಿದ್ದೀವಿ ಸರ್.
ಓ ಓಹೋ
ಎಲ್ಲ ಪುಸ್ತಕಗಳು ಸಹಿತ ನಮಗೆ ಉಚಿತವಾಗಿ ಸಿಗ್ತವೆ.
ಸಿಗ್ತವೆ.
ಅದು ಕನ್ನಡ ಮಾಧ್ಯಮ ಆಗಿರ್ಬೋದು ಅಥವಾ ಇಂಗ್ಲಿಷ್ ಮಾಧ್ಯಮ ಆಗಿರ್ಬೋದು, ಇವೆಲ್ಲವೂ ಸಹಿತ ನಮ್ಮ ಡಿಜಿಟಲ್ ಕ್ಲಾಸಿಕ್ ಸಂಬಂಧಪಟ್ಟಂತೆ ಆಗಿರ್ಬೋದು, ವಾಣಿಜ್ಯ, ತಂತ್ರಜ್ಞಾನ, ಹಲವಾರು ಇವತ್ತು ಒಟ್ಟು ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷ ಪುಸ್ತಕಗಳು ನಮ್ಮ ಡಿಜಿಟಲ್ ಗ್ರಂಥಾಲಯದಲ್ಲಿ ಸಿಗ್ತಾ ಇದ್ದಾವೆ ಸರ್. ಸರ್ ಇವತ್ತು ಏನಾಗಿದೆ ಅಂತಂದರೆ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮವಾಗಿ ಇಡೀ ಭಾರತ ದೇಶದಲ್ಲಿ ನಾವು ಪ್ರಥಮ ಸ್ಥಾನವನ್ನು, ಅಂದರೆ ಇವತ್ತು ಕೇವಲ ಮೂರು ವರ್ಷದ ಅವಧಿಯಲ್ಲಿ ಮೂರುವರೆ ಕೋಟಿ ಜನಸಂಖ್ಯೆಯನ್ನು ನಾವು ತಲುಪಿದ್ದೀವಿ ಸರ್.
ಹ್ಮ್ ಹ್ಮ್ ಓಹೋ
ಮೂರುವರೆ ಕೋಟಿ ಹತ್ರ ಹತ್ರ ನಾವು ತಲುಪಿದ್ದೀವಿ.
ಹ್ಮ್
ಇವತ್ತು ನಾವು ಭಾರತ ದೇಶದಲ್ಲಿ ಪ್ರಥಮ ಸ್ಥಾನವನ್ನು, ಇಡೀ ಜಗತ್ತಿನಲ್ಲಿ ನಾವು ಪ್ರಥಮ ಸ್ಥಾನವನ್ನು ಪಡೆದಿದ್ರೆ ಎರಡನೇ ಸ್ಥಾನವನ್ನು ಅಮೆರಿಕನ್ ಡಿಜಿಟಲ್ ಪಬ್ಲಿಕ್ ಲೈಬ್ರರಿ ಪಡೆದುಕೊಂಡಿದೆ ಸರ್.
ಓಹೋ
ಅಮೆರಿಕಕ್ಕಿಂತಲೂ ನಾವು ಹೆಚ್ಚಿನ ಸದಸ್ಯರನ್ನ ಪಡೀಲಿಕ್ಕೆ, ವಿಶೇಷವಾಗಿ ಹೆಚ್ಚಿನ ಸದಸ್ಯರನ್ನ ನೋಂದಾಯಿಸಲಿಕ್ಕೆ ನಮ್ಮ ಜಿಲ್ಲಾ ಮತ್ತು ನಗರ ಕೇಂದ್ರ ಗ್ರಂಥಾಲಯದ ಅಧಿಕಾರಿಗಳು, ಸಿಬ್ಬಂದಿಗಳು ಎಲ್ಲರೂ ಸಹಿತ ಇವತ್ತು ಕೆಲಸ ಮಾಡಿದ್ದಾರೆ.
ಮೇಲಿದ್ದೀವಿ ಅಂತ ಬರಲಿಕ್ಕೆ, ಕೆಲಸ ಮಾಡಿದ್ದಾರೆ, ಹ್ಮ್
ಅನೇಕ ಸಂಘ ಸಂಸ್ಥೆಗಳಾಗಿರ್ಬೋದು, ವಿಶ್ವವಿದ್ಯಾಲಯಗಳಾಗಿರ್ಬೋದು, ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳಾಗಿರ್ಬೋದು, ಎಲ್ಲರೂ ಸಹಿತ ಇವತ್ತು ಇದನ್ನು ಪರಿಗಣಿಸಿ ತಮಗೆ ಆಶ್ಚರ್ಯ ಅನಿಸುತ್ತೆ ಸರ್.
ಹ್ಮ್ ಹ್ಮ್
ಈಗಾಗಲೇ ತಾವು ಹೇಳಿದ ಹಾಗೆ ಲಂಡನ್ನಲ್ಲಿರ್ತಕ್ಕಂಥ ಒಂದು ಸಂಸ್ಥೆ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್, ಆ ಒಂದು ವಿಶ್ವ ಪುಸ್ತಕದಲ್ಲಿ ವಿಶ್ವ ದಾಖಲೆಯಾಗೋದ್ರ ಮೂಲಕ ಇವತ್ತು ಆ ಒಂದು ಪುಸ್ತಕದಲ್ಲಿ ಬರೆದಿದ್ದಾರೆ ಸರ್, ನಮ್ಮ ಕರ್ನಾಟಕ ರಾಜ್ಯದ ಸಾರ್ವಜನಿಕ ಗ್ರಂಥಾಲಯಗಳ ಸೇವೆ ನಿಜಕ್ಕೂ ಶ್ಲಾಘನೀಯವಾದುದು ಅಂಥೇಳಿ.
ಹೌದು ಓಹೋ
ಇಷ್ಟೊಂದು ಕಡಿಮೆ ಅವಧಿಯಲ್ಲಿ ಇಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯರನ್ನು ನೋಂದಾಯಿಸಿರುವುದೇ.
ಓಹೋ.
ಅದನ್ನು ಹೊರತುಪಡಿಸಿ ಇವತ್ತು ಕೇಂದ್ರ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಜಂಟಿ ಕಾರ್ಯದರ್ಶಿಗಳು ಇವತ್ತು ಮೂವತ್ತು ರಾಜ್ಯಗಳ ಮುಖ್ಯಸ್ಥರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಕರ್ನಾಟಕ ರಾಜ್ಯದ ಮಾದರಿಯಲ್ಲಿಯೇ ಸಹಿತ ನೀವು ಸಹಿತ ಮಾಡಿ ಅಂಥೇಳಿ ಅಲ್ಲಿರ್ತಕ್ಕಂಥ ಮೂವತ್ತು ರಾಜ್ಯಗಳ ಮುಖ್ಯಸ್ಥರಿಗೆ ಮಾಡಿದ್ದಾರೆ ಸರ್. ನಿಜಕ್ಕೂ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ನಮ್ಮ ಕಂಟೆಂಟನ್ನೇ ಇದು ಮಾಡಿ ಇವತ್ತು ಸುಮಾರು ಅಲ್ಲಿಯೂ ಸಹಿತ ನಾಲ್ಕು ಸಾವಿರದ ಐದುನೂರಕ್ಕೂ ಹೆಚ್ಚು ಗ್ರಂಥಾಲಯಗಳಲ್ಲಿ ಇವತ್ತು ಗ್ರಾಮೀಣ ಭಾಗದಲ್ಲಿ ಸಹಿತ ಡಿಜಿಟಲ್ ಗ್ರಂಥಾಲಯ ಸೇವೆಯನ್ನು ಇವತ್ತು ನೀಡ್ತಾ ಇದ್ದಾರೆ ಸರ್. ಅದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ. ಅದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮಲ್ಲಿ ಏನು ಗ್ರಾಮ ಪಂಚಾಯತಿ ಗ್ರಂಥಾಲಯಗಳಿದ್ದಲ್ಲ ಸರ್, ಅವೆಲ್ಲವೂ ಸಹಿತ ಸರ್ಕಾರದ ನಿರ್ದೇಶನದ ಎರಡು ಸಾವಿರದ ಹತ್ತೊಂಬತ್ತರಿಂದ ಪಂಚಾಯತ್ ರಾಜ್ ಇಲಾಖೆಯಿಂದ ಮಾಡ್ತಾ ಇದ್ದಾರೆ ಸರ್. ಅದ್ರ ಜೊತೆಗೆ ಇವತ್ತು ತಾವು ಹೇಳ್ತಾ ಇದ್ದೀರಿ, ಈ ಡಿಜಿಟಲ್ ಗ್ರಂಥಾಲಯದಲ್ಲಿ ಯಾರು ಬರೆದಿರ್ತಕ್ಕಂತಹ ಲೇಖಕರು, ಸಾಹಿತಿಗಳು ತಾವು ಬರೆದಂತಹ ಕೃತಿಗಳ ಒಂದು ಸಾಫ್ಟ್ ಪ್ರತಿಯನ್ನು ನಮ್ಮ ಕಚೇರಿಗೆ ಅಥವಾ ಜಿಲ್ಲಾ ಕೇಂದ್ರ ಗ್ರಂಥಾಲಯಕ್ಕೆ ಅಥವಾ ನಗರ ಕೇಂದ್ರ ಗ್ರಂಥಾಲಯ ಅಲ್ಲಿ ಅಧಿಕಾರಿಗಳಿಗೆ ತಾವು ವಿಚಾರಿಸಿದರೆ ಅಥವಾ ನಮ್ಮ ನಿರ್ದೇಶಕರ ಕಚೇರಿಗೆ ಬೆಂಗಳೂರಿಗೆ ಮೇಲ್ ಮೂಲಕ ಅಥವಾ ಪೆನ್ ಡ್ರೈವ್ ಆಗಿರ್ಬೋದು, ಆ ಸಾಫ್ಟ್ ಪ್ರತಿಯನ್ನು ತಾವು ಏನಾದರೂ ಕೊಟ್ಟಿದ್ದೆ ಅದರಲ್ಲಿ ನಾವು ನಮ್ಮ ಡಿಜಿಟಲ್ ಗ್ರಂಥಾಲಯದಲ್ಲಿ ಅಳವಡಿಸ್ತೇವೆ ಸರ್. ಇಡೀ ಮೂರುವರೆ ಕೋಟಿ ಜನ ಆ ಒಂದು ಪುಸ್ತಕವನ್ನು ಓದ್ತಾರೆ. ಅದ್ರ ಜೊತೆಗೆ ಇವೆಲ್ಲವೂ ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷ ಏನು ಪುಸ್ತಕಗಳಿದಾವೆ ಸರ್. ಕೆಲವೊಂದು ಲಿಂಕ್ಗಳನ್ನು ಸಹಿತ ನಾವು ಕೊಟ್ಟಿದ್ದೇವೆ ಸರ್. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಣಜೆ ಆಗಿರ್ಬೋದು, ನ್ಯಾಷನಲ್ ಎಮರ್ಜೆನ್ಸಿ ಲೈಬ್ರರಿಯ ಈ ಪುಸ್ತಕಗಳಾಗಿರ್ಬೋದು, ಆಮೇಲೆ ಡಿಜಿಟಲ್ ಕಲಿಕೆಯ ಸಂಪನ್ಮೂಲಗಳನ್ನು ಒದಗಿಸ್ತಕ್ಕಂಥ ಈ ಜ್ಞಾನಕೋಶ ಆಗಿರ್ಬೋದು, ಸ್ವಾಮಿ ಆನ್ಲೈನ್ ಕೋರ್ಸಸ್ ಸಂಪನ್ಮೂಲಗಳಾಗಿರ್ಬೋದು, ಯು ಜಿ ಮತ್ತು ಪಿ ಜಿ ಕೋರ್ಸ್ಗೆ ಸಂಬಂಧಪಟ್ಟಂತಹ ಕೆಲವೊಂದು ಜಾಲತಾಣಗಳು ಮತ್ತು ಸಂಶೋಧನೆ ಮಾಡ್ತಕ್ಕಂತಹ ಪಿ ಎಚ್ ಡಿ ಮಾಡ್ತಕ್ಕಂತಹ ಕೆಲವೊಂದು ಕಲಿಕಾ ಸಾಮಗ್ರಿಗಳನ್ನು ನಾವು ಅಳವಡಿಸಿದ್ದೀವಿ ಸರ್. ಆಮೇಲೆ ಇ ಪಿ ಜಿ ಪಾಠಶಾಲಾ ಆಗಿರ್ಬೋದು, ಆಮೇಲೆ ಸ್ವಯಂ ಪ್ರಭೆ ಆಗಿರ್ಬೋದು, ನ್ಯಾಷನಲ್ ಡಿಜಿಟಲ್ ಗ್ರಂಥಾಲಯ ಆಗಿರ್ಬೋದು, ಶೋಧಗಂಗಾ ಆಗಿರ್ಬೋದು, ಈ ಶೋಧ ಸಿಂಧು ಆಗಿರ್ಬೋದು, ಆಲ್ ಇಂಡಿಯಾ ರೇಡಿಯೋ ಸರ್, ಆಕಾಶವಾಣಿಯ ಕೆಲವೊಂದು ಲಿಂಕ್ಸ್ಗಳನ್ನು ಇವತ್ತು ನಾವು ಉಪನ್ಯಾಸಗಳಾಗಿರ್ಬೋದು, ಮತ್ತು ರೂಪಕಗಳು, ನಾಟಕಗಳು, ಯೂಟ್ಯೂಬ್ ಲಿಂಕ್ಗಳು, ಆಡಿಯೋ ಕ್ಲಿಪ್ಪಿಂಗ್ಸ್ಗಳು, ಈ ಪುಸ್ತಕಗಳು ಸಹಿತ, ಅದ್ರ ಜೊತೆಗೆ ಎಲ್ಲ ತರಹದ ಏನು ವೃತ್ತಪತ್ರಿಕೆಗಳು ಸಹಿತ ಈಗಾಗಲೇ ತಮಗೆ ಹೇಳಿದ ಹಾಗೆ ನಮ್ಮ ಈ ಡಿಜಿಟಲ್ ಗ್ರಂಥಾಲಯದಲ್ಲಿ ಸಿಗುತ್ತೆ ಸರ್. ನಾನು ಕೇಳುಗರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ನಮ್ಮ ಕರ್ನಾಟಕ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯ ಏನು ಡಿಜಿಟಲ್ ಗ್ರಂಥಾಲಯ ನಾವು ಪ್ರಾರಂಭ ಮಾಡಿದ್ವಿ, ಯಾರು ಸದಸ್ಯರು ಆಗಿಲ್ಲೋ ದಯವಿಟ್ಟು ತಮ್ಮ ಈಗಾಗಲೇ ಎಲ್ಲ ಈವನ್ ಗ್ರಾಮೀಣ ಭಾಗದಲ್ಲೂ ಸಹಿತ, ನಗರ ಪ್ರದೇಶ ಮತ್ತು ಗ್ರಾಮೀಣ ಭಾಗದ ಎಲ್ಲರ ಹತ್ರನೂ ಸ್ಮಾರ್ಟ್ ಫೋನ್ ಇದಾವೆ ಸರ್.
ಹೌದು. ಹ್ಮ್.
ಹೌದಲ್ಲ ಸರ್? ಎಲ್ಲರೂ ನೆಟ್ ಬಳಸ್ತಾರೆ.
ಹೌದು, ನಿಜ. ಎಲ್ಲರೂ ನೆಟ್ ಬಳಸ್ತಾರೆ, ಮೊಬೈಲ್ ಎಲ್ಲರೂ ಬಳಸ್ತಾರೆ.
ಹೌದಲ್ಲ ಸರ್? ಹಾಂ, ಯಾರು ಸದಸ್ಯರಾಗಿಲ್ವೋ ಅವರು ಸದಸ್ಯರಾಗೋದ್ರ ಮೂಲಕ.
ಹ್ಮ್. ಸದಸ್ಯತ್ವ ಹೇಗೆ ಪಡ್ಕೋಬೇಕು ಅದ್ರ ಬಗ್ಗೆ ಸ್ವಲ್ಪ.
ಸರ್, ಈಗ ಸದಸ್ಯತ್ವ ಅಂತಂದರೆ ಸರ್, ತಾವು ಗೂಗಲಲ್ಲಿ ಹೋಗಿ ಗೂಗಲಲ್ಲಿ ಹೋಗಿ W W W Karnataka digital public library dot O R G ಅಲ್ಲಿ ಹೋಗಿ ಅದನ್ನು ಕ್ಲಿಕ್ ಮಾಡೋದ್ರ ಮೂಲಕ, ಅಲ್ಲಿ ದಾಖಲೆಯನ್ನು ಮಾಡೋದ್ರ, ಎಂಟ್ರಿ ಮಾಡೋದ್ರ ಮೂಲಕ ಅಲ್ಲಿ ರೈಟ್ ಸೈಡ್ ಅಂತ ಒಂದು ನೋಂದಣಿ ಮಾಡುವುದು ಅಂತೇಳಿ ಒಂದು ಸಿಂಬಲ್ ಬರ್ತದೆ ಸರ್, ಒಂದು ಕೆಂಪು ಬಟನ್.
ಹ್ಮ್. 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 ಮಾಡೋದು. ಹ್ಮ್.
ಅದ್ರ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಟೈಪ್ ಮಾಡಬೇಕು ಸರ್, ಅವರ ಓದುಗನ ಹೆಸರು ಮತ್ತು ಓದುಗನ mobile number, email I D, ಇವೆಲ್ಲವೂ ಸಹಿತ ಕೆಲವೊಂದು ಐಚ್ಛಿಕ ವಿಷಯಗಳಿದ್ದಾವೆ ಸರ್.
ಹ್ಮ್. ಕ್ಲಿಕ್ ಮಾಡಿ ಮಾಡಿ. ಹ್ಮ್. ಡೀಟೇಲ್ಸ್‌ನ mobile number. ಹ್ಮ್. ಹ್ಮ್.
ಅಲ್ಲಿ ಅವರಿಗೆ ಆ ಓದುಗನಿಗೆ ಒಂದು ಒ ಟಿ ಪಿಯನ್ನು ಬರ್ತದೆ. ಅವರೇ ಬೇಕಾದಂತಹ ಪಾಸ್ವರ್ಡನ್ನು ಸಹಿತ ರಚಿಸ್ಕೊಳ್ಬೋದು ಅಥವಾ ಪಾಸ್ವರ್ಡ್ ಚೇಂಜು ಮಾಡಬಹುದು.
ಹ್ಮ್, ಹ್ಮ್. ಹ್ಮ್.
ಅದನ್ನು ಒ ಟಿ ಪಿ ಎಂಟ್ರಿ ಆದಮೇಲೆ ನಮ್ಮಲ್ಲಿರ್ತಕ್ಕಂತಹ ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷ ಪುಸ್ತಕಗಳನ್ನು ಉಚಿತವಾಗಿ ಅವರು ಓದ್ಬೋದಾಗಿದೆ.
ಹ್ಮ್. ಓದ್ಬೋದು.
ಇದು ಒಂದು ವಿಧ ಸರ್.
ಹ್ಮ್, ಹ್ಮ್, ಹ್ಮ್.
ಎರಡನೇ ವಿಧ, ಗೂಗಲ್ ಪ್ಲೇಸ್ಟೋರಲ್ಲಿ ಹೋಗಿ ಏನು ಮೊಬೈಲ್ ಆ್ಯಪ್ ಅಂತೇಳಿ ನಾವು ಕರಿತೀವಿ ಸರ್, ಅಲ್ಲಿ ಈ ಡ್ಯಾಶ್ ಸಾರ್ವಜನಿಕ ಗ್ರಂಥಾಲಯ, ಈ ಸಾರ್ವಜನಿಕ ಗ್ರಂಥಾಲಯ ಮೊಬೈಲ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳೋದ್ರ ಮೂಲಕ ಅಲ್ಲೂ ಸಹಿತ ಓದುಗನ ಹೆಸರು ಮತ್ತು ಮೊಬೈಲ್ ಸಂಖ್ಯೆ ಮತ್ತು ಯಾವ ಜಿಲ್ಲೆ ಅಂತೇಳಿ ಎಲ್ಲವೂ ಸಹಿತ ಕೇಳುತ್ತೆ ಸರ್.
ಹ್ಮ್. ಹ್ಮ್. ಹೌದು. ಆ್ಯಪ್, ಮೊಬೈಲ್ ಆ್ಯಪ್. ಹ್ಮ್. ಓಹೋ! ಓಕೆ. ಹ್ಮ್. ಹ್ಮ್, ಹ್ಮ್. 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 ಹ್ಮ್.
ಆ ಒಂದು ಅಪ್ಲಿಕೇಶನನ್ನು ತುಂಬಿದಾದಮೇಲೆ ಎಲ್ಲ ಕೇಳುಗರು ನಮ್ಮ ಡಿಜಿಟಲ್ ಗ್ರಂಥಾಲಯದ ಸದಸ್ಯರಾಗ್ತಾರೆ.
ಹ್ಮ್.
ನಮ್ಮಲ್ಲಿರ್ತಕ್ಕಂತಹ ಇವತ್ತು ಹಲವಾರು ಲಿಂಕ್ಗಳನ್ನು ಈಗಾಗಲೇ ತಮಗೆ ಹೇಳಿದೆ ಸರ್.
ಹೌದು. ಹ್ಮ್.
ಇದ್ರ ಜೊತೆಗೆ ಕೃಷಿ ವಿಶ್ವವಿದ್ಯಾಲಯ ಸರ್, ಸುಮಾರು ಎಪ್ಪತ್ತು ಲಕ್ಷ ಪುಸ್ತಕಗಳನ್ನು ನಮಗೆ ಉಚಿತವಾಗಿ ನೀಡಿದ್ದಾರೆ.
ಹ್ಮ್, ಹ್ಮ್. ಓಹೋಹೋ! ಹ್ಮ್.
ಆಮೇಲೆ ಕರ್ನಾಟಕ ಭಾಷಾಂತರ ಇಲಾಖೆ ಸರ್, ಭಾರತದ ಸಂವಿಧಾನ ಆಗಿರ್ಬೋದು, ಕಾನೂನು ಪದಕೋಶ ಆಗಿರ್ಬೋದು, ಕೆಲವೊಂದು ಕೇಂದ್ರ ಸರ್ಕಾರದ ಮತ್ತು ರಾಜ್ಯ ಸರ್ಕಾರದ ಅಧಿನಿಯಮಗಳಂತ ಹೇಳಿ ನಾವು ಕರಿತೀವಿ ಸರ್, ರಾಜ್ಯ ಸರ್ಕಾರದ ಅಧಿನಿಯಮಗಳು, ಕಾನೂನುಗಳು ಅವೆಲ್ಲವೂ ಸಹಿತ ಉಚಿತವಾಗಿ ಸಿಗ್ತಾವೆ ಸರ್.
ಹ್ಮ್, ಹ್ಮ್. ಹ್ಮ್. ಹ್ಮ್, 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 ಹ್ಮ್. ಹ್ಮ್. ಕಾನೂನುಗಳು. ಹ್ಮ್.
ಆಮೇಲೆ ಕರ್ನಾಟಕ ಜನಪದ ವಿಶ್ವವಿದ್ಯಾಲಯದ ಸಹಿತ ಅಲ್ಲಿರ್ತಕ್ಕಂತಹ ಈ ಕಂಟೆಂಟ್ಗಳು, ಆಮೇಲೆ ಮಂಗಳೂರು ವಿಶ್ವವಿದ್ಯಾಲಯದ ಈ ಕಂಟೆಂಟ್ಗಳು, ಆಮೇಲೆ ಗುಲ್ಬರ್ಗಾ ವಿಶ್ವವಿದ್ಯಾಲಯ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಈಗಾಗಲೇ ತಮಗೆ ಹೇಳಿದೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಕೆಲವೊಂದು ಪುಸ್ತಕಗಳು, ಹಾಂ ಹಲವಾರು ಇವತ್ತು ಗಿರೀಶ್ ಕಾಸರವಳ್ಳಿಯರವರ ಕಿರುಚಿತ್ರಗಳಾಗಿರ್ಬೋದು, ಆಮೇಲೆ ಹಲವಾರು ಲಿಂಕ್ಗಳನ್ನು ಇವತ್ತು ಕೆಲವೊಂದು ಸಾಕ್ಷ್ಯಚಿತ್ರಗಳಾಗಿರ್ಬೋದು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗೆ ಸಂಬಂಧಪಟ್ಟಂತೆ ಇವೆಲ್ಲವೂ ಸಹಿತ ನಮ್ಮ ಡಿಜಿಟಲ್ ಗ್ರಂಥಾಲಯದಲ್ಲಿ ಸಿಗುತ್ತೆ ಸರ್.
ಓಹೋಹೋ! ಹ್ಮ್. ಈ ಕಟ್ಟಡಗಳು. ಹ್ಮ್. ಹ್ಮ್, ಹ್ಮ್. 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 ಹ್ಮ್, ಹ್ಮ್. ಪುಸ್ತಕಗಳು. ಹ್ಮ್. ಹ್ಮ್, ಹ್ಮ್. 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 ಸಿಗುತ್ತೆ.
ಇವತ್ತು ಆಶ್ಚರ್ಯ ಅನ್ನಿಸ್ತದೆ ತಮಗೆ, ಬೆಂಗಳೂರು ನಗರದಲ್ಲೇ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಎಂಬತ್ತೆಂಟು ಸಾವಿರದ ನಾಲ್ಕುನೂರ ಹದಿನಾರು ಜನ ಮೆಂಬರ್ಸ್ ಆಗಿದ್ದಾರೆ ಸರ್.
ಹ್ಮ್. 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 ಓಹೋಹೋ!
ಎರಡನೇ ಸ್ಥಾನವನ್ನು ಇವತ್ತು ಹಾವೇರಿಯಲ್ಲಿ ಇಪ್ಪತ್ತೆರಡು ಲಕ್ಷ ಇಪ್ಪತ್ತೆಂಟು ಸಾವಿರದ ನಾಲ್ಕುನೂರ ಅರವತ್ತು ಜನ ಆಗಿದ್ದಾರೆ ಸರ್.
ಓ ಹ್ಞೂ
ಮೂರನೇ ಸ್ಥಾನವನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಪ್ಪತ್ತೊಂದು ಲಕ್ಷ ನಲವತ್ತ್ನಾಲ್ಕು ಸಾವಿರದ ಏಳ್ನೂರ ಹದಿನಾರು ಜನ ಮೆಂಬರ್ ಆಗಿದ್ದಾರೆ ಸರ್.
ಹ್ಞೂ ಓ
ಇದೇ ರೀತಿ ಚಿಕ್ಕಮಗಳೂರಲ್ಲಿ ಸುಮಾರು ಒಂದು ಲಕ್ಷ ಹದಿಮೂರು ಸಾವಿರದ ಎಂಟುನೂರ ಎಂಬತ್ತೈದು, ಚಿಕ್ಕಬಳ್ಳಾಪುರಲ್ಲಿ ಒಂಬತ್ತು ಲಕ್ಷ ಅರವತ್ತಾರು ಸಾವಿರದ ಏಳ್ನೂರ ಇಪ್ಪತ್ತ್ಮೂರು, ಹಾಗೆ ದಾವಣಗೆರೆಯಲ್ಲಿ ಆರು ಲಕ್ಷ ಅರವತ್ತ್ಮೂರು ಸಾವಿರದ ಏಳ್ನೂರ ಅರವತ್ತೈದು, ಧಾರವಾಡದಲ್ಲಿ ಐದು ಲಕ್ಷ ಹದಿನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೈದು, ಗದಗದಲ್ಲಿ ನೋಡಿ ಸರ್ ಹದಿನಾರು ಲಕ್ಷ ಎಂಬತ್ತೊಂಬತ್ತು ಸಾವಿರದ ನಾಲ್ಕುನೂರ ಅರವತ್ತೇಳು, ಹಾಸನದಲ್ಲಿ ಹನ್ನೊಂದು ಲಕ್ಷ ಮೂರು ಸಾವಿರದ ಐದುನೂರ ನಲವತ್ತ್ಮೂರು, ಆಮೇಲೆ ನಮ್ಮ ಕಲಬುರಗಿಯಲ್ಲಿ ಸರ್ ಹದಿನಾರು ಲಕ್ಷ ಅರವತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ನಾಲ್ಕು, ಮೈಸೂರಿನಲ್ಲಿ ಸರ್ ಹತ್ತೊಂಬತ್ತು ಲಕ್ಷ ಎಂಬತ್ತೆಂಟು ಸಾವಿರದ ಐದುನೂರ ಅರವತ್ತು ಜನ ಮೆಂಬರ್ ಆಗಿದ್ದಾರೆ ಸರ್.
ಹ್ಞೂ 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 ಓ ಓ ಹ್ಞೂ ಹ್ಞೂ ಮೈಸೂರು. ಹ್ಞೂ ಹ್ಞೂ ಹ್ಞೂ
ಮಂಡ್ಯ ಹನ್ನೊಂದು ಲಕ್ಷ, ರಾಮನಗರ ಎರಡು ಲಕ್ಷ, ತುಮಕೂರು ಐದು ಲಕ್ಷ, ಉತ್ತರ ಕನ್ನಡ ಉಡುಪಿಯಲ್ಲಿ ಹನ್ನೆರಡು ಲಕ್ಷ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಆರು ಸರ್, ಉತ್ತರ ಕನ್ನಡದಲ್ಲಿ ಮೂರು ಲಕ್ಷ ಹನ್ನೆರಡು ಸಾವಿರದ ಆರುನೂರ ಅರವತ್ತೆರಡು.
ಹ್ಞೂ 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 ಹ್ಞೂ
ಇಷ್ಟು ಜನ ಇಲ್ಲಿಯವರೆಗೆ ಎಷ್ಟು ಪುಸ್ತಕಗಳನ್ನು ಓದಿದ್ದಾರೆ? ಇಪ್ಪತ್ತೈದು ಲಕ್ಷ ಪುಸ್ತಕಗಳನ್ನು ಓದಿದ್ದಾರೆ ಸರ್ ಇಲ್ಲಿಯವರೆಗೆ.
ಅಬ್ಬಬ್ಬ. ಹ್ಞೂ ಹ್ಞೂ ಹ್ಞೂ
ಯಾವ ಯಾವ ಪುಸ್ತಕಗಳನ್ನು ಓದಿದ್ದಾರೆ ಅಂತೇಳಿ ಸಹಿತ ನಾವು ಹೇಳ್ಬೋದು ಸರ್.
ಹ್ಞೂ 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 ಯುವಕರು ಯುವಕರೇ ಈ ದೇಶದ ಆಸ್ತಿ.
ಸರ್
ಆ ಯುವಕರಲ್ಲಿ ಜ್ಞಾನ ಹೆಚ್ಚಾದಾಗ ದೇಶ ಅಭಿವೃದ್ಧಿ ಆಗಲಿಕ್ಕೆ, ದೇಶ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ, ಬದಲಾವಣೆ ಸಾಧ್ಯ ಆಗುತ್ತೆ.
ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು, ಸಾಮಾಜಿಕ ಬದಲಾವಣೆ, ಸಾಹಿತ್ಯಿಕವಾದಂಥ ಬದಲಾವಣೆ.
ಹ್ಞೂ ಹೌದು. ಆ ನಿಟ್ಟಿನಲ್ಲಿ ನೀವು ಉತ್ತಮವಾದಂಥ ಸೇವೆಯನ್ನು ಮಾಡ್ತಾಯಿದ್ದೀರಿ. ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಇದುವರೆಗೆ ನಮ್ಮ ಜೊತೆ ತಮ್ಮ ವಿಚಾರಗಳು ಹಂಚಿಕೊಂಡದ್ದಕ್ಕಾಗಿ ತಮಗೆ ಧನ್ಯವಾದಗಳು.
ಎಸ್ ಸರ್.
ನಮಸ್ಕಾರ.
ನಮಸ್ಕಾರ ಸರ್.
ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಧನ್ಯವಾದಗಳು. ನಮಸ್ಕಾರ.